Hi hello friends, welcome back to my channel. ನೀವೇನಾದರೂ ಹೊಸದಾಗಿ ಚಾನಲ್ ನೋಡ್ತೀರಿ, ಕೂಡಲೇ ಸಬ್ಸ್ಕ್ರೈಬ್ ಆಗಿ ಒಂದೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಎರಡನೇ ಹೆಂಡತಿ ಹಾಗೂ ಆಕೆಯ ಮಕ್ಕಳಿಗೆ ಗಂಡನ ಆಸ್ತಿಯಲ್ಲಿ ಹಕ್ಕು ಇದೆಯಾ ಇಲ್ಲವಾ ಎಂದು ಕಾನೂನು ರೀತಿಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಎರಡನೇ ಹೆಂಡತಿ ಹಾಗೂ ಆಕೆಯ ಮಕ್ಕಳಿಗೆ ಗಂಡನ ಆಸ್ತಿಯಲ್ಲಿ ಹಕ್ಕು ಇದೆಯಾ ಅಂತ ನೋಡುವುದಾದರೆ, ಭಾರತೀಯ ಕಾನೂನು ಪ್ರಕಾರ ಎರಡನೇ ಮದುವೆ ಕಾನೂನುಬದ್ಧವಾಗಿದ್ದರೆ ಮಾತ್ರ ಹೆಂಡತಿ ಆಕೆ ಮಕ್ಕಳಿಗೆ ಪತಿ ಆಸ್ತಿಯಲ್ಲಿ ಹಕ್ಕು ಇರುತ್ತದೆ. ಮದುವೆಯ ಸತ್ಯಾಸತ್ಯತೆಯ ಮುಖ್ಯ ಅಂಶವಾಗಿದ್ದು ಎಂದು ಕಾನೂನು ಹೇಳುತ್ತದೆ. ಎರಡನೇ ಹೆಂಡತಿಯ ಹಕ್ಕು ನೋಡುವುದಾದರೆ, ಮದುವೆ ಕಾನೂನುಬದ್ಧವಾಗಿದ್ದರೆ ಮಾತ್ರ ಆಸ್ತಿಯಲ್ಲಿ ಪಾಲು ಮತ್ತು ಮಕ್ಕಳ ಹಕ್ಕು. ಎರಡನೇ ಹೆಂಡತಿ ಮಕ್ಕಳಿಗೆ ತಂದೆಯ ಆಸ್ತಿಯಲ್ಲಿ ಸಮಾನ ಹಕ್ಕು ಇದೆ. ಹಿಂದೂ ಕಾನೂನು 1955, ವಿವಾಹ ಕಾಯಿದೆ 1956, ವಾರಸತ್ವ ಕಾಯಿದೆಯ ಪ್ರಕಾರ ಇಂದಿನ ಸಮಾಜದಲ್ಲಿ ಎರಡನೇ ಮದುವೆ ಅಪರೂಪವಾಗಿಲ್ಲ. ಆದರೆ ಇಂತಹ ಸಂದರ್ಭಗಳಲ್ಲಿ ಪತಿಯ ಆಸ್ತಿಯಲ್ಲಿ ಹೆಂಡತಿ ಹಾಗೂ ಆಕೆಯ ಮಕ್ಕಳ ಹಕ್ಕುಗಳ ಬಗ್ಗೆ ಬಹಳಷ್ಟು ಜನರಿಗೆ ಸ್ಪಷ್ಟ ಮಾಹಿತಿ ಇರುವುದಿಲ್ಲ. ಭಾರತೀಯ ಕಾನೂನಿನ ಪ್ರಕಾರ ಇದರಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದದ್ದು ಮದುವೆ ಕಾನೂನುಬದ್ಧವಾಗಿ ನಡೆದಿದೆಯಾ ಅಥವಾ ಇಲ್ವಾ ಎಂಬುದು. ಹಿಂದೂ ವಿವಾಹ ಕಾಯಿದೆ 1955ರ ಪ್ರಕಾರ ಒಂದು ವೇಳೆ ಪತಿಯ ಮೊದಲ ಮದುವೆ ಮುಗಿದಿದ್ದರೆ ಅಥವಾ ಮರಣ, ವಿಚ್ಛೇದನ ಅಥವಾ ಮದುವೆ ಅಮಾನ್ಯ ಎಂದು ನ್ಯಾಯಾಲಯವು ತೀರ್ಪು ನೀಡಿದರೆ ಮಾತ್ರ ಎರಡನೇ ಮದುವೆ ಮಾನ್ಯವಾಗುತ್ತದೆ. ಇಲ್ಲದಿದ್ದರೆ ಅದು ಕಾನೂನುಬದ್ಧ ಮದುವೆಯಾಗುವುದಿಲ್ಲ. ಮದುವೆ ಮಾನ್ಯವಲ್ಲದಿದ್ದರೆ ಎರಡನೇ ಹೆಂಡತಿಗೆ ಪತಿಯ ಆಸ್ತಿಯಲ್ಲಿ ಹಕ್ಕು ಸಿಗುವುದಿಲ್ಲ. ಆದಾಗ್ಯೂ ಹಿಂದೂ ದತ್ತಕ ಹಾಗೂ ಪಾಲನೆ ಕಾಯ್ದೆ 1956 ಪ್ರಕಾರ ಆಕೆ ಪತಿಯಿಂದ ಜೀವನೋಪಾಯಕ್ಕಾಗಿ ಭರಣೆಗೆ ಅರ್ಹಳಾಗುತ್ತಾಳೆ. ಹಾಗೂ ಆದರೆ ಮದುವೆ ಮಾನ್ಯವಾಗಿದ್ದರೆ ಎರಡನೇ ಹೆಂಡತಿಗೆ ಮೊದಲನೇ ಹೆಂಡತಿಯಷ್ಟೇ ಹಕ್ಕು ಸಿಗುತ್ತದೆ. ಪತಿ ವಿಲ್ ಬರೆಯದೆ ಸತ್ತರೆ ಆತನ ಸ್ವಂತ ಆಸ್ತಿ ಮತ್ತು ಪಿತೃ ಸಂಪಾದಿತ ಆಸ್ತಿಯಲ್ಲಿ ಆಕೆಗೆ ಹಕ್ಕು ಬರುತ್ತದೆ. ಮಕ್ಕಳ ವಿಷಯದಲ್ಲಿ ಕಾನೂನು ಸ್ಪಷ್ಟವಾಗಿದೆ. ಎರಡನೇ ಹೆಂಡತಿಯ ಮಕ್ಕಳಿಗೂ ತಂದೆಯ ಆಸ್ತಿಯಲ್ಲಿ ಮೊದಲ ಹೆಂಡತಿಯ ಮಕ್ಕಳಷ್ಟೇ ಹಕ್ಕು ಇದೆ. ಹಿಂದೂ ವಾರಸತ್ವ ಕಾಯ್ದೆ 1956ರ ಪ್ರಕಾರ ಮಕ್ಕಳನ್ನು ಕ್ಲಾಸ್ 1 ವಾರಸುದಾರರಾಗಿ ಪರಿಗಣಿಸಲಾಗುತ್ತದೆ. ಪತಿಯ ಮರಣದ ನಂತರ ಮಕ್ಕಳ ನಡುವೆ ಸಮಾನ ಹಂಚಿಕೆ ಆಗುತ್ತದೆ. ವಿಚಿತ್ರವೆಂದರೆ ಎರಡನೇ ಮದುವೆ ಕಾನೂನುಬದ್ಧವಾಗಿರದಿದ್ದರೂ ಕೂಡ ಆ ಮದುವೆಯಿಂದ ಜನಿಸಿದ ಮಕ್ಕಳು ತಂದೆಯ ಆಸ್ತಿಯಲ್ಲಿ ಪಾಲಿಗೆ ಅರ್ಹರಾಗುತ್ತಾರೆ. ಸೆಕ್ಷನ್ 16 ಹಿಂದೂ ಮ್ಯಾರೇಜ್ ಆಕ್ಟ್ ಪ್ರಕಾರ ಅವರು ಕಾನೂನುಬದ್ಧ ಮಕ್ಕಳಾಗಿದ್ದು ತಂದೆಯ ಆಸ್ತಿಯಲ್ಲಿ ಹಕ್ಕು ಪಡೆಯಬಹುದು. ಇದರ ಜೊತೆಗೆ ಉದಾಹರಣೆಗೆ ಮೊದಲನೇ ಮದುವೆ ಮುಗಿಯದೆ ಎರಡನೇ ಮದುವೆ ಆದರೆ ಆ ಹೆಂಡತಿಗೆ ಹಕ್ಕಿಲ್ಲ. ಆದರೆ ಆ ಮದುವೆಯ ಮಕ್ಕಳಿಗೆ ಹಕ್ಕು ಸಿಗುತ್ತದೆ. ಮೊದಲನೇ ಹೆಂಡತಿ ಮೃತಪಟ್ಟರೆ ಅಥವಾ ವಿಚ್ಛೇದನದ ನಂತರ ಮದುವೆ ಆದರೆ ಎರಡನೇ ಹೆಂಡತಿಗೂ ಮಕ್ಕಳಿಗೂ ಸಮಾನ ಹಕ್ಕು ಸಿಗುತ್ತದೆ. ಮೊದಲ ಹೆಂಡತಿ ಜೀವಂತವಾಗಿದ್ದು ಆಸ್ತಿಯಲ್ಲಿ ಅವಳ ಪಾಲು ಉಳಿದಿದ್ದರೆ ಎರಡನೇ ಹೆಂಡತಿ ಮತ್ತು ಆಕೆಯ ಮಕ್ಕಳು ಪತಿಯ ಪಾಲಿನಲ್ಲಿ ಮಾತ್ರ ಹಕ್ಕು ಪಡೆಯುತ್ತಾರೆ. ಇದರ ಸಾರಾಂಶವನ್ನು ನೋಡುವುದಾದರೆ, ಎರಡನೇ ಹೆಂಡತಿಯ ಹಕ್ಕು ಮದುವೆಯ ಮಾನ್ಯತೆಯ ಮೇಲೆ ಅವಲಂಬಿತವಾಗಿದ್ದು ಮಕ್ಕಳ ಹಕ್ಕುಗಳು ಕಾನೂನುಬದ್ಧವಾಗಿದೆ. ಸ್ನೇಹಿತರೆ, ವಿಡಿಯೋ ಇಷ್ಟದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.